ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಈ ವಾರ ಬಿಗ್ ಬಾಸ್ ಮನೆಯಲ್ಲಿ ಬರೀ ನಗು ನಗು ನಗುನೇ ನಾವು ನೋಡ್ತಾ ಇದ್ದೀವಿ. ಬಿಗ್ ಬಾಸ್ನ ಇಷ್ಟು ದಿನ ಒಂದು ಅರವತ್ತು ಪ್ಲಸ್ ಡೇಸ್ ಏನು ನೋಡ್ತಾ ಇದ್ರು ಜನ, ಯಪ್ಪ ಏನಪ್ಪ ಇವ್ರು ಬರೀ ಎಲ್ಲದಕ್ಕೂ ಹೊಡೆದಾಡ್ತಾರೆ ಅಂತ ಅಂದ್ಕೊಂಡಿದ್ರು. ಬಟ್ ಈ ಎರಡು ದಿನಗಳಿಂದ ಆ ಸ್ಕೂಲ್ ಆಗಿದೆಯಲ್ಲ, ಆ ನೆನಪುಗಳು, ಆ ತರಲೆ ತುಂಟಾಟ ಎಲ್ಲವೂ ಕೂಡ ಮರುಕಳಿಸ್ತಾ ಇದೆ. ಬಿಗ್ ಬಾಸ್ ನೋಡ್ತಾ ನೋಡ್ತಾ ನಮ್ಮ ಶಾಲಾ ದಿನಗಳು ನೆನಪಾಗ್ತಾ ಇರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ನಿನ್ನೆ ಟೀಚರ್ಸ್ ಕೂಡ ಚೇಂಜ್ ಆಗಿದ್ರು. ಒಂದು ನಗು, ಹಾಡು, ನೃತ್ಯ, ಅಧ್ಯಾತ್ಮ ಹೀಗೆಲ್ಲವನ್ನ ಪಾಠವನ್ನು ಕಲಿಸ್ತಾ ಇದ್ರು. ಈ ನಡುವೆ ತರಲೆ ತುಂಟಾಟಗಳು ಕೂಡ ಸಾಕಷ್ಟು ನಮಗೆ ಕಾಣಿಸಿತ್ತು, ಎಂಜಾಯ್ ಕೂಡ ಮಾಡಿದ್ವಿ. ಅದರ ನಡುವೆ ಇವತ್ತೊಂದು ಪ್ರೋಮೋ ಬಿಟ್ಟಿದ್ದಾರೆ, ಏನೇ ಆಗ್ಲಪ್ಪ ನಾವು ಯಾವುದೇ ಟಾಸ್ಕ್ ಕೊಡಲಿ ಮತ್ತೆ ಅದರಲ್ಲಿ ಹುಳುಕನ್ನ ತೆಗೆದೇ ತೆಗಿತೀವಿ ಅನ್ನೋ ರೀತಿಯಲ್ಲಿ ಈ ಒಂದು ಮಾತುಕತೆಗಳು ಬಂದವು. ಅದು ಕೂಡ ಒಬ್ಬ ಸ್ಪರ್ಧಿ ಬಗ್ಗೆ ನಾನು ಮಾತನಾಡಲೇಬೇಕು, ಅದು ಸಂಗೀತ ಅವರು. ನೋಡಿ, ಇವತ್ತಿನ ಬೆಳಗಿನ ಪ್ರೋಮೋ ನೋಡಿದರೆ ಅದರಲ್ಲೂ ಕೂಡ ಎಂಜಾಯ್ ಮಾಡಿ ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಕಳೆದ ವಾರ ರಣರಂಗ ಆಗಿತ್ತು, ಎಂಜಾಯ್ ಮಾಡೋದನ್ನು ಬಿಟ್ಟು ಅದರಲ್ಲೂ ಹುಡುಕನ್ನ ತೆಗೆಯುವಂಥ ಪ್ರಯತ್ನವನ್ನು ಮಾಡಿದರು. ಅದೆಲ್ಲದರ ಬಗ್ಗೆ ಮಾತನಾಡೋಣ. ನಿನ್ನೆಯ ತಪ್ಪು ಸರಿ ಎಲ್ಲದರ ಕೂಡ ನಿಮಗೆ ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಕೂಡ ಭಾಗಿಯಾಗಿದ್ದಾರೆ. ಮೊದಲದಾಗಿ ಪ್ರೇಮ್ ಇದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅದರ ಜೊತೆಗೆ ಶೋಭಿತಾ ಇದ್ದಾರೆ.
Thank you.
ಶೋಭಿತಾ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
S Prem, ಮೊದಲೇದಾಗಿ ನಿಮಗೆ ಪ್ರಶ್ನೆ ಕೇಳ್ತೀನಿ. ನಿನ್ನೆಕ್ಕಿಂತ ಇವತ್ತು ಬೆಳಗ್ಗೆ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಸಂಗೀತ ನೋಡು, ಆರಂಭದಿಂದಲೂ ಕೂಡ ಎಲ್ಲೇ ಯಾರೇ ಮಾತಾಡಿದ್ರು ಅದು ನನಗೇ ಮಾತಾಡಿದರು, ಯಾರೇ ಏನೇ ಅಂದರೂ ಕೂಡ ಬೇರೆಯವ್ರಿಗೆ ಅಂದರೂ ಕೂಡ ನನಗೇ ಮಾತನಾಡಿದರು.
ಹೌದು
ಹೀಗೆ ಅಂದು ಅಂದುನೇ ತಾವೇ ನೋವನ್ನ ಪಡ್ಕೊಳ್ಳೋದು, ಇನ್ನೊಂದು ಮನೆ ವಾತಾವರಣವನ್ನು ಕೆಡಿಸೋದು, ಇದೆಲ್ಲ ಆಗ್ತಾನೇ ಇದೆ. ಇವತ್ತು ಬೆಳಗಿನ ಪ್ರೋಮೋ ನೋಡಿದರೆ ಸ್ವತಃ ತುಂಬ ಪ್ರೀತಿಯಿಂದ ಕೇರ್ ಮಾಡುವಂಥ ಕಾರ್ತಿಕ್ ಏನೋ ಮಾತಾಡ್ತಾರೆ ಫನ್ ಟಾಸ್ಕಲ್ಲಿ, ಅದನ್ನು ನನಗೇ ಅಂದಿದ್ದಾರೆ, ವಿನಯ್ ಬಕೆಟ್ ಹಿಡಿತಾ ಇದ್ದಾರೆ, ಹಾಗೆ ಹೀಗೆ ಅಂತ ಮಾತನಾಡಿದರು. ಎಷ್ಟರ ಮಟ್ಟಿಗೆ ಸರಿ ಇದು? ಬಿಗ್ ಬಾಸ್ ಮನೆಯಲ್ಲಿ ಫ್ರೆಂಡ್ಶಿಪ್ ಇಲ್ವೇ ಇಲ್ವಾ ಹೇಗೆ ಅಂತ?
ಪಾಟೀಲ್, ಇಲ್ಲಿ ಕಾರ್ತಿಕ್ ಬಕೆಟ್ ಹಿಡಿತಾ ಇದ್ದಾನೆ ಅನ್ನೋದು ಪ್ರಮುಖ ಅಂಡರ್ಲೈನ್ ಪಾಯಿಂಟು. ಅದು ಕೂಡ ಹೌದೌದು, ಅದು ಕೂಡ ಫನ್ ಟಾಸ್ಕ್ ಒಂದು ಕೂಡ ಈಗ ವೈಲೆಂಟ್ ಆಗ್ಬಿಡ್ತಾ ಅನ್ನೋ.
ಅದು ವಿನಯ್ಗೆ.
ನೀವು ಹೇಳಿದಾಗೇನೆ ಒಂದೆರಡು ದಿನಗಳಿಂದ ಬಿಗ್ ಬಾಸ್ ಮನೆ ಇಷ್ಟೂ ದಿನ ಇಲ್ಲದೆ ಇರೋದು ರೋಚಕತೆ, ಬರೀ ಜಗಳ ಈ ಥರದಲ್ಲೇ ಇರೋದ್ರಲ್ಲಿ ಒಂದು ಖುಷಿ, ಅದ್ರ ಜೊತೆಗೆ ಒಂದಿಷ್ಟು ಬಾಲ್ಯದ ನೆನಪುಗಳು. ನಾನು ನಿನ್ನೆ ಕೂಡ ಹೇಳಿದ್ದೆ, ಆ ಜೀವನವನ್ನ ನಾವು ಅವತ್ತಿಗೆ ರಜಾ ಸಿಕ್ಕರೆ ಸಾಕಪ್ಪ ಸ್ಕೂಲ್ ಇರಿಟೇಟ್ ಅನ್ನೋರು, ಆ ಜೀವನದಿಂದ ಆಚೆ ಬಂದು ನಾವು ಯಾವಾಗ ವೃತ್ತಿಯನ್ನು ಆರಂಭಿಸ್ತೇವೆ ಮತ್ತೊಂದು ಮಾಡ್ತೀವಿ, ಅವಾಗ ಅನ್ಸುತ್ತೆ ಆ ಬಾಲ್ಯದ ಸ್ಕೂಲ್ ಡೇಸ್ ಬಹಳ ಇಂಪಾರ್ಟೆಂಟು, ಆ ಪ್ರಾಥಮಿಕ ಶಾಲೆ, ಆ ಪ್ರೌಢಶಾಲೆ ಜೀವನ ತುಂಬಾ ಇಂಪಾರ್ಟೆಂಟು, ಅದನ್ನ ಮತ್ತೊಮ್ಮೆ ಜೀವಿಸಕ್ ಆಗಲ್ಲ ಅಂತ ನಾವು ಮಿಸ್ ಮಾಡ್ತಿರ್ತೀವಿ.
ಹ್ಮ್ ಹೌದು ಹೌದು. ಹ್ಮ್
ಅವಕಾಶ ಬಿಗ್ ಬಾಸ್ ಮನೆ ಒಳಗೆ ಕೊಡುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಸಾರಿ ಲೆಕ್ಚರ್ ಪೋಸ್ಟ್ಗಳು, ಮಾಸ್ಟರ್ ಪೋಸ್ಟು, ಅದನ್ನ ಮಕ್ಕಳು ಮಕ್ಕಳು ಅದರಲ್ಲೂ ತುಂಟಾಟ ಮಾಡಕ್ ಪರ್ಮಿಷನ್ ಕೊಡೋದಿದೆಯಲ್ಲ, ಆ ಥರದ ಶಾಲೆಗಳೇ ಸಿಗಲ್ಲ.
ಹ್ಮ್
ಅದು ಬಿಗ್ ಬಾಸ್ ಶಾಲೆಯಲ್ಲಿ ಅವಕಾಶ ಸಿಗತ್ತೆ. ಅದ್ಭುತವಾಗಿತ್ತು ಪಾಟೀಲ್ರೆ.
ಹ್ಮ್
ಈಗ ಅದಕ್ಕೊಂದು ಟ್ವಿಸ್ಟ್ ಇಲ್ಲಪ್ಪ, ನೀವು ಹೇಳಿ ತುಂಬಾ ಚೆನ್ನಾಗಿ ಹೇಳಿದ್ರಿ, ಏನೇ ಆಗ್ಲಿ ನಾವಲ್ಲಿ ಒಂದಿಷ್ಟು ವೈಲೆಂಟ್ ತರ್ತೀವಿ ಅಂತ.
ಹ್ಮ್
ನಾನು ನೀವು ಕೇಳಿರುವ ಕಾರ್ತಿಕ್ ಬಕೆಟ್ ಹಿಡಿತಾ ಇದ್ದಾನೋ ಇಲ್ವೋ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಒಂದು, ಅದ್ರ ಹಿಂದಿನ ದಿನ ಅಂದ್ರೆ ನಿನ್ನೆ ದಿನ ಎಲ್ಲರೂ ನೋಡಿರ್ತೀರ ಸ್ನೇಹಿತರೆ ನೀವೆಲ್ಲರೂ. ಯಾಕಂತ ಹೇಳಿದ್ರೆ ಸಂಗೀತ ಬಹಳ ಒಳ್ಳೆ ಸಂಗೀತನ ನೋಡಿದ್ವಿ ನಾವು. ಸಂಗೀತ ಚೇಂಜ್ ಆಗ್ಬಿಟ್ರ, ಅವ್ರಿಗೆ ಕಣ್ಣಿಗೆ ನೋವಾಗಿತ್ತು, ಅದನ್ನ ಮಾಡಿದ್ದೊಂದು ಟೀಮು, ಆ ಟೀಮ್ನ ಮರೆತು ನಾವೆಲ್ಲ ಇನ್ನು ಮೂವತ್ತು ದಿನ ಚೆನ್ನಾಗಿರೋಣ ಅಂತೇಳಿ ರೌಂಡ್ ಹಗ್ಗನ್ನ ಮಾಡ್ತಾರೆ.
ಹ್ಮ್
ಎಲ್ಲರಿಗೂ ಲವ್ you symbol ಅನ್ನ ಹೇಳ್ತಾರೆ, ಲವ್ you ಹೇಳ್ತಾರೆ, ರಿಪ್ಲೈ ಕೂಡ ಪಡ್ಕೊಳ್ತಾರೆ. ಇಲ್ಲಿ ತುಂಬಾ ಚೆನ್ನಾಗಿ ಹೋಗುತ್ತೆ ಮನೆ ಅನ್ಕೊಂಡಿದ್ದೀವಿ. ಇವತ್ತು ಮಾರ್ನಿಂಗ್ ಒಂದು ಪ್ರೋಮೋ ಬಿಡ್ತಾರೆ, ಅಲ್ಲಿ ಆ, ವಿನಯ್ಗೆ ಸಾಥ್ ನೀಡ್ತಾ ಇದ್ದಾರ ಅಂತ. ಯಾಕಂದ್ರೆ ವಿನಯ್ಗೆ ಬಕೆಟ್ ಹಿಡಿತಾ ಇದ್ದಾರಾ ಕಾರ್ತಿಕ್ ಅನ್ನೋದು ಕೂಡ ಪ್ರಶ್ನೆ ಆಗತ್ತೆ. ಯಾಕಂತ ಹೇಳಿದ್ರೆ ಇದನ್ನ ಹೇಳಿದ್ದು ಬೇರೆ ಯಾರು ಅಲ್ಲ, ಪ್ರತಾಪ್ ಮುಂದೆ ಇದೇ ಸಂಗೀತ ಮಾತನಾಡ್ತಿದ್ರು.
ಹ್ಮ್
ಹಾಗಾದ್ರೆ ನಿನ್ನೆ ಸಂಗೀತ ಇದ್ದಿದ್ದು ಬೇರೆನಾ, ಈಗ ಇದ್ದಿದ್ದು ಬೇರೆನಾ? ಯಾಕೆ ಅಂತ ಹೇಳಿದ್ರೆ ನಿನ್ನೆ ಸಂಗೀತ ನಾವೆಲ್ಲ ಒಂದೇ ಅಂತ ಹೇಳಿರೋರು, ಇವತ್ತದೇ ಪ್ರತಾಪ್ ಮುಂದೆ ಪಾಟೀಲ್ರೆ ಆ ಟೀಮು ಅಂತ ಹೇಳಿ ಮಾತಾಡ್ತಾರೆ.
ಹೌದು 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 ಹ್ಮ್ ಹ್ಮ್
ಅದನ್ನ ನಾವು ನೋಟ್ ಮಾಡ್ಕೊಬೇಕು. ಆ ಟೀಮಲ್ಲಿ ಇರೋರ್ನಿಗೆ ಮತ್ತೆ ಕಾರ್ತಿಕ್ ಬಕೆಟ್ ಹಿಡಿತಾ ಇದ್ದಾನ, ಅದು ವಿನಯ್ಗ ಅನ್ನುವ ಅವರ ಬಾಡಿ ಲ್ಯಾಂಗ್ವೇಜ್ ಇತ್ತಲ್ಲ ಅಲ್ಲ ಅನ್ಸತ್ತೆ.
ಹ್ಮ್
ಇವರಿಗೆ ಮತ್ತು ಆ ಟೀಮ್ ಟೀಮಾಗೆ ನೋಡ್ತಿದ್ದಾರೆ.
ಹೌದು ಹೌದು ಹೌದು
ಆ ವಿನಯ್ ಮತ್ತು ಕಾರ್ತಿಕ್ ಸ್ನೇಹದ ಪರವಾಗಿ ಹಾರ್ಟ್ ಎಕ್ಸ್ಚೇಂಜ್ ಮಾಡ್ಕೊಂಡ್ರು ಹಿಂದೊಂದ್ ದಿನ. ಈಗ ವಿನಯ್ ಜೊತೆಗೆ ಆಡ್ ಆಗಿದ್ದಾರೆ, ನಾವು ಹಿಂದಿನ ಸ್ನೇಹಿತರು ಅಂತ ಕಥೆಲ್ ಕೂಡ ಹೇಳ್ತಾರೆ.
ಹ್ಮ್
ಅದಾದ್ಮೇಲೆ ಇಬ್ಬರಿಗಿಬ್ಬರು ಹಾರ್ಟ್ ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ. ಆ ಎಲ್ಲ ನೋಡಿದ್ಮೇಲೆ ಸಂಗೀತಗೆ ಅದನ್ನ ಸಹಿಸ್ಕೊಳಕ್ ಆಗ್ತಿಲ್ವಾ?
ಆಗ್ತಾ ಇಲ್ಲ. ಹೌದು
ಒಂದು ನಿನ್ನೆ ಕಾರ್ತಿಕ್ ಹೇಳಿದ್ರು ಕಥೆಯಲ್ಲಿ ಸಂಗೀತ ಇರೋದ್ರಿಂದ ವಿನಯ್ಗೆ ಆಗ್ತಿಲ್ಲ ಅಂತ. ಇವತ್ತು ನೋಡಿದ್ಮೇಲೆ ಅನಿಸ್ತಿದೆ ಪಾಟೀಲ್, ಅವ್ರು ಬಕೆಟ್ ಹಿಡಿತಾರೋ what ever ಏನೇ ಇರ್ಬೋದು, ಅವ್ರು ಕೇಳಿರೋ ಪ್ರಶ್ನೆಗೆ ನೀವು ವಿನಯ್ ಅಂತ ಹೇಳಿದಾಗ ಸಂಗೀತಗೆ ಕ್ಲಾರಿಟಿ ಕೊಡಿ ಅಥವಾ ಒಂದು ಎಕ್ಸಾಂಪಲ್ ಸಮೇತ ಹೇಳಿ ಅಂದಾಗ ಕಟ್ಟಾಗಿ ಇನ್ನೊಂದು ಸೀಕ್ವೆನ್ಸ್ ತೋರಿಸ್ತಾರೆ, ವಿನಯ್ಗ ಈತ ಬಕೆಟ್ ಹಿಡಿತಾ ಇರೋದು.
ಹ್ಮ್ ಹ್ಮ್
ಆ ಮಾಡ್ಯುಲೇಷನ್ ತುಂಬಾ ಚೆನ್ನಾಗಿತ್ತು ಪಾಟೀಲ್.
ಹೌದು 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 ಹ್ಮ್
ಅಂದ್ರೆ ಕಾರ್ತಿಕ್ ಏನ್ ಮಾಡ್ತಿದ್ದಾನೆ, ಅವ್ರಿಗೆ ಯಾಕೆ ಅವ್ನು ಸಪೋರ್ಟ್ ಮಾಡ್ತಿದ್ದಾನೆ ಈ ರೀತಿ ಸಂಗೀತ ಕೇಳೋದು ನೋಡಿದ್ರೆ ನಂಗನ್ಸುತ್ತೆ ವಿನಯ್ ಅಂಡ್ ಕಾರ್ತಿಕ್ ಜೊತೆಗಿರೋದು ಸಂಗೀತಗೆ ಇಷ್ಟ ಇಲ್ಲ ಅನ್ನೋದು ಎದ್ದು ಕಾಣಿಸ್ತಿದೆ ಪಾಟೀಲ್.
yes yes
ಒಂದು ಇದರಿಂದ ಮತ್ತೆ ಪ್ರೀತಿ ದೂರ ಆಗತ್ತಾ, ಮತ್ತೆ ಹುಡ್ಕೊಂಡು ಹೋಗ್ತಾರ, ಸಂಗೀತನೇ ಬರ್ತಾರ, ತುಂಬಾ ಥ್ರಿಲ್ ಆಗಿದೆ.
yes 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 ಇಲ್ಲಿ ಒಂದು ಲೆಕ್ಕಾಚಾರ, ಒಂದು ನನ್ನ ಜೊತೆ ಇದ್ದಂಥ ಸ್ನೇಹಿತ ಬೇರೆಯವ್ರಿಗೆ ಕ್ಲೋಸ್ ಆಗ್ತಾ ಇದ್ದಾನೆ ಅನ್ನುವಂಥ ಹೊಟ್ಟೆ ಉರಿ ಸಂಗೀತ ಆಗಿತ್ತ, ಇಲ್ಲ ನಿನ್ನೆ ಆಧ್ಯಾತ್ಮದ ಬಗ್ಗೆ ತುಂಬ ಒಳ್ಳೆ ಟೀಚಿಂಗ್ ಕೊಟ್ಟರು, ಆ ನೀರಲ್ಲಿ ಒಂದು ಸ್ವಲ್ಪ ಕಲುಷಿತ ನೀರು ಒಳ್ಳೆ ಪಾಸಿಟಿವ್ ಥಿಂಗ್ಸ್ನ ಹಾಕಿದರೆ ಮತ್ತೆ ಅದು ಚೆ ಏನೋ ಒಳ್ಳೆ ನೀರಾಗಿ ಬದಲಾಗುತ್ತೆ, ಇಂಥದ್ದನ್ನೆಲ್ಲ ಹೇಳಿದಂಥ ಟೀಚರೇ ನೆಕ್ಸ್ಟ್ ಡೇ ಬದಲಾಗ್ತಾರೆ ಅಂದರೆ ಸಂಗೀತ ಅವ್ರ ಮನಸ್ಥಿತಿ ಕ್ಷಣಕ್ಕೊಂದು ಬದಲಾಗ್ತಾ ಇದೆ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳ್ತೀರಿ?
ಹೌದು, ನಾವು ನಿನ್ನೆ ಮತ್ತೆ ಮೊನ್ನೆದ ಎಪಿಸೋಡ್ಸ್ ನೋಡಿದ್ರೆ ತುಂಬಾ ಫನ್ ಫಿಲ್ಡ್ ಎಪಿಸೋಡ್ಸ್ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ರಣರಂಗವಾಗಿದ್ದ ಆ ಒಂದು ಬಿಗ್ ಬಾಸ್ ಮನೆ ಇವಾಗ ಒಂಥರ ತುಂಬಾ ಫನ್ ಆಗಿತ್ತು.
ಹೌದು.
ಸೊ ನಾವೇನ್ ಅನ್ಕೊಂಡ್ವಿ, ಎಲ್ಲರೂ ಆ ಆ ಸ್ಪಿರಿಟ್ ಎಲ್ಲ ಇರ್ತಾರೆ, ಫನ್ ಆಗಿ ತಗೊಳ್ತಾರೆ ಅಂತ.
ಹ್ಮ್ ಹ್ಮ್
ಆಧ್ಯಾತ್ಮದ ಬಗ್ಗೆನೂ ಸಂಗೀತ ಅವರು ಚೆನ್ನಾಗಿ ಕ್ಲಾಸ್ ಮಾಡಿದ್ರು.
ಹೌದು, ಚೆನ್ನಾಗಿ ಮಾಡಿದ್ರು.
ಸೊ ಅದ್ರ ಅಟ್ರಾಕ್ಟಿವ್ ಅಂತಾನೆ ಹೇಳ್ಬೋದು ಆ ಎಪಿಸೋಡಲ್ಲಿ.
ಹೌದು. ಹ್ಮ್ ಹ್ಮ್ ಹ್ಮ್
ಬಟ್ ಸಡನ್ ಆಗಿ ಇವರು ಹಿಂಗೆ ಚೇಂಜ್ ಆಗ್ತಿದ್ದಾರೆ, ಮತ್ತೆ ಮೊದಲಿನ ಥರ ಆಗ್ತಿದ್ದಾರೆ ಸಂಗೀತ ಅವರು.
ಹೌದು
ಫನ್ ಆಗಿ ತಗೋಬೇಕಾಗಿದ್ದನ್ನ ಪರ್ಸ್ನಲ್ ಆಗಿ ತಗೊಳ್ತಾರೆ ಅಂತ ಅನಿಸ್ತಿದೆ ನನಗೆ.
ಹ್ಮ್ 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 ಅಂದ್ರೆ ಇದು ಅವ್ರಿಗೆ ಮೈನಸ್ ಆಗ್ಬೋದಾ ಮುಂದೆ? ಅಂದ್ರೆ ಒಂದು ಈವರೆಗೂ ಬಿಗ್ ಬಾಸ್ನ ಒಂದೇ ಬಾರಿ ಶ್ರುತಿ ಅವ್ರು ಗೆದ್ದಿರೋದು, ಹೆಣ್ಮಗಳು ಗೆಲ್ಲಬೇಕು ಅಂತ ಎಲ್ಲರೂ ಕೂಡ ಅನ್ಕೋತಾ ಇದ್ರು.
ಖಂಡಿತವಾಗಿಯೂ
ಸ್- ಸಂಗೀತ ತುಂಬಾ ಸ್ಟ್ರಾಂಗ್ ಆಗಿ ಆರಂಭದಲ್ಲಿ ಕಾಣಿಸ್ಕೊಂಡ್ರು. ಬಟ್ ಅವ್ರದೇ ಮಾಡಿದಂಥ ಕೆಲವೊಂದು ತಪ್ಪುಗಳು, ಯಾರೋ ಏನೋ ಅಂದ್ರು ಅದು ನನಗೆ ಅಂದ್ರು, ಯಾರೇ ಏನೇ ಮಾತಾಡಿದ್ರು ಅದು ನನಗೆ ಮಾತಾಡಿದ್ರು, ಇದು ಅವ್ರಿಗೆ ಮೈನಸ್ ಆಗ್ತಾ ಇದೆ ಹೊರಗಡೆ ನೋಡೋರಿಗೆ ಅಂತ.
ಖಂಡಿತ ಆಗ್ತಿರುತ್ತೆ ಅವರಿಗೆ.
ಹ್ಮ್
ಯಾಕಂದ್ರೆ ಎಲ್ಲರೂ ಒಳ್ಳೆ ಜಾಲಿ ಮೂಡಲ್ಲಿದ್ದಾರೆ, ಅದ್ರ ಮಧ್ಯೆ ಇವರು ಈ ಥರ ಹೇಳೋದು ಸ್ವಲ್ಪ ಅವರಿಗೆ ನೆಗೆಟಿವ್ ಹೊಡಿಬಹುದು ಅಂತ.
ಹೌದು. ಹ್ಮ್ ಓಕೆ, ಅದು ಆ ಒಂದು ಎಪಿಸೋಡ್ನ ನೋಡಿದರೆ ಖಂಡಿತವಾಗ್ಲೂ ಸಂಗೀತ ಅವರು ಈ ಮನಸ್ಥಿತಿಯನ್ನು ಬದಲಾಯಿಸ್ಕೊಂಡ್ರೆ ಟಾಪ್ ಫೈವಲ್ಲಿ ಇರ್ಬೋದು ಅಂತ ನನಗೂ ಕೂಡ ಅನಿಸುತ್ತೆ. ಸಂಗೀತ ಆ್ಯಸ್ ಎ ಕಾಂಪಿಟೇಷನ್ ಅಂತ ಬಂದರೆ, ಫಿಸಿಕಲ್ ಟಾಸ್ಕ್ ಆಗಲಿ ಮೆಂಟಲ್ ಟಾಸ್ಕ್ ಅಂತ ಬಂದರೆ ತುಂಬ ಚೆನ್ನಾಗಿ ಆಡ್ತಾರೆ. ಬಟ್ ಈ ರೀತಿಯಾದಂತಹ ಸ್ನೇಹದಲ್ಲಿ ಸ್ವಲ್ಪ ಬಿರುಕು ತರೋದು, ಮತ್ತೆ ಕಾರ್ತಿಕ್ ಇವ್ರನ್ನ ರಮಿಸೋದಕ್ಕೆ ಬರೋದು, ಮತ್ತೆ ಇಬ್ಬರು ಕೂಡೋದು, ಇಲ್ಲ ವಿನಯ್ ಹತ್ರ ಹೋಗೋದು, ಇದು ತುಂಬ ಆಗಿ ಜನರಿಗೆ ಎಲ್ಲೋ ಆ ಒಂದು ಮನಸ್ಥಿತಿ ಇಷ್ಟ ಆಗ್ತಾ ಇಲ್ಲ ಅಂತ ನನಗೂ ಅನಿಸುತ್ತೆ. ಓಕೆ, ಇನ್ನು ಕಿಚ್ಚನ ಚಪ್ಪಾಳೆ ಬಗ್ಗೆ ನೀನೇ ಮಾತಾಡ್ತಾರೆ ಬಾಯ್. ಒಂದು ಇದುವರೆಗೂ ಕೂಡ ವಿನಯ್ಗೆ ತುಕಾಲಿಗೆ ಕಿಚ್ಚನ ಚಪ್ಪಾಳಿನೇ ಸಿಕ್ಕಿಲ್ಲ, ಪಾಪ ತುಂಬಾ ಫ್ರಸ್ಟ್ರೇಷನ್ ಅಲ್ಲಿ ಇದ್ದಾರೆ. ಒಂದು ವಿನಯ್ ಅವರು ಒಂದು ಮಾತು ಹೇಳ್ತಾರೆ, ನಾನು ಈ ಕಾಂಪೌಂಡ್ ಜಗದ ಆ ಕಡೆ ಬಿದ್ದರು ನನಗೇನು ಕಿಚ್ಚನ ಚಪ್ಪಾಳೆ ಸಿಗಲ್ಲ ಅನ್ಕೋತೀನಿ, ಯಾಕಂದ್ರೆ ನನಗೆ ಹಂಡ್ರೆಡ್ ಡೇಸ್ ಕಿಚ್ಚನ ಚಪ್ಪಾಳೆ ಹಂಡ್ರೆಡ್ ಡೇಸ್ ಆದಮೇಲೆ ಸ್ಟೇಜ್ ಮೇಲೆ ಸಿಗುತ್ತೆ ಅಂತ. ಇದು ಓವರ್ ಕಾನ್ಫಿಡೆಂಟ್ ಅಂತ ಅನ್ಸುತ್ತಾ? ಇಲ್ಲ, ಈ ವಾರ ವಿನಯ್ ತುಂಬಾ ಚೆನ್ನಾಗಿ ಆಡಿದ್ದಾರೆ ಎಲ್ಲರ ಜೊತೆಗೂ. ನೋಡಿ, ವೈರಿ ಅನ್ನೋದನ್ನು ಮರ್ತಿದ್ದಾರೆ, ಆಸ್ ಅ ಫ್ರೆಂಡ್ಸ್ ಆಗಿ ತುಂಬಾ ಚೆನ್ನಾಗಿದ್ದಾರೆ. ಈ ವಾರ ಸಿಗ್ಬೋದು ಅಂತ ಹೇಳ್ತೀರಾ?
ಪಾಟೀಲ್, ಒಂದು ಕಾಕತಾಳಿ ಅನ್ನೋ ಹಾಗೇನೆ ಯಾವತ್ತು ನಾವು ಅದ್ರ ಬಗ್ಗೆ ಹೆಚ್ಚು ಮಾತನಾಡಿರ್ತೀವೋ ಅದು ಬಿಗ್ ಬಾಸ್ ಮನೆ ಒಳಗಡೆ ರೈಟ್ ಆಗಿದೆ.
ಹ್ಮ್
ನಾವು ನಮ್ರತಾಗೆ ನೋಡಿದೀವಿ, ನನಗೆ ಜೀವಮಾನದಲ್ಲಿ ಚಪ್ಪಾಳೆ ಸಿಗಲ್ಲ ಅಂತ ಕ ಆ ಒಂದು ಚಪ್ಪಾಳೆ ಸಿಗತ್ತೆ ಅಂತ ಪ್ರತಾಪ್ ಜೊತೆಗೆ ಹೋಗಿ ಹತ್ತು ಕರೆದು ಪ್ರತಾಪ್ ಅವ್ರನ್ನ ಗೇಮಿಂದ ಹೊರಗಿಟ್ಟಾಗ ಚಪ್ಪಾಳೆನೂ ಸಿಗಲ್ಲ, ನಾನು ಕ್ಯಾಪ್ಟನ್ನು ಆಗಲ್ಲ ಅನ್ನೋರಿಗೆ ಅವತ್ತು ಚಪ್ಪಾಳೆ ಸಿಗತ್ತೆ ಆ ವಾರದಲ್ಲಿ.
ಹೌದು, ಚಪ್ಪಾಳೆ ಸಿಗ್ತಾ. ಹೌದು.
ಮೇ ಬಿ ನೀವು ಹೇಳಿದಾಗ ಲೆಕ್ಕಾಚಾರ ನೋಡೋದಾದ್ರೆ ಈ ಇವತ್ತಿನ ಒಂದು ಪ್ರೋಮೋದಲ್ಲಿ ವಿನಯ್ ಆ ಒಂದು ಕಾಮ್ನೆಸ್ನ ಅಥವಾ ಅದನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತಾರೋ ಗೊತ್ತಿಲ್ಲ, ಮೇ ಬಿ ಅದೊಂದು ಮಾಡಿದ್ರೆ ಓವರ್ ಆಲ್ ಆಗಿ ನೀವು ಹೇಳಿದಾಗೇನೆ ಮೇ ಬಿ ಅವ್ರಿಗೆ ಚಪ್ಪಾಳೆ ಸಿಗ್ಬೋದು.
ಹ್ಮ್
ಬಟ್ ತುಂಬಾ ಚೆನ್ನಾಗೂ ಕೂಡ ಆಡಿದ್ದಾರೆ.
ಈ ವಾರ ಚೆನ್ನಾಗಿ ಆಡಿದಾರ. ಇನ್ನು ಎರಡು ದಿವಸ ಎಷ್ಟು ಸುಮ್ಮನೆ ಇರಬೇಕು ಅಂತ ನೀವು?
ಎರಡು ದಿನ ಬ್ಯಾಲೆನ್ಸ್ ಮಾಡ್ಬೇಕು ಅದನ್ನ, ಆ ವಾರದ ಬ್ಯಾಲೆನ್ಸ್ ಮಾಡಿದಾಗ, ಯಾಕಂದ್ರೆ ಇನ್ನೆರಡು ದಿನದಲ್ಲೂ ಕೂಡ ಅವರಿಗೆ ಕಳಪೆ ಉತ್ತಮ ಪ್ರತಿಯೊಂದಕ್ಕೂ ಕೂಡ ಹತ್ರ ಆಗ್ತಾರೆ.
ಹೌದು
ಒಂದು ಪಡ್ಲು ಇನ್ನೊಂದು ಆ, ಒಳ್ಳೆ ಅಂತ ಹೇಳಿದ್ರೆ ಆ, ಕೆಚ್ಚ ಕಿಚ್ಚನ ಚಪ್ಪಾಳೆಗೆ ಅಲ್ಲಿ ಇಬ್ರು ಮಾತನಾಡೋ ಸಿಚುಯೇಷನ್ ಇದೆಯಲ್ಲ, ತುಂಬಾ ಚೆನ್ನಾಗಿದೆ.
ಹೌದು ಹೌದು. ಹ್ಮ್
ನೀನು ಈ ಗೇಮಲ್ಲೂ ಕೂಡ ಈ ಸ್ಕೂಲಲ್ಲೂ ಡಿಚ್ಚಿ ಹೊಡಿ, ಬ್ಲಡ್ ಬರಲಿ, ನಿನಗೆ ಚಪ್ಪಾಳೆ ಸಿಗತ್ತೆ ಅಂತ. ಆ ತುಕಾಲಿ ಅದನ್ನ ತುಂಬಾ ಚೆನ್ನಾಗಿ ಆ ಕಿಚ್ಚ ಅವರ ಸ್ಟೈಲಲ್ಲಿ ಕಪ್ ಹಿಡ್ಕೊಂಡಿದ್ದೀನಿ ಅಂತೇಳಿ ಕಿಚ್ಚನ್ ಫೀಲಲ್ಲೇ ಇರ್ತಾರೆ.
ಹೌದು. ಹ್ಮ್ ಹೌದು.
ಅದಾದ್ಮೇಲೆ ಟ್ರೋಫಿ ಸಿಗತ್ತೆ ಅಂದ್ರೆ ಇದಕ್ಕೆ ಕಾಮೆಂಟ್ ಮಾಡೋಕ್ಕಾಗಲ್ಲ ಅಂತಾರೆ. ಮೇ ಬಿ ಆ ಟ್ರೋಫಿ ಗೆಲ್ಲೋದ್ರಲ್ಲಿ ನನಗನ್ಸುತ್ತೆ ವಿನಯ್ ಕೂಡ ಮುಂಚೂಣಿಯಲ್ಲೇ ಇದ್ದಾರೆ ಆರಂಭದಿಂದ.
ನಿಜ.
ಆ ಆ ಕಾನ್ಫಿಡೆನ್ಸ್ ಲೆವೆಲ್ಲು ಬೇಕಾಗತ್ತೆ ಪಡಿಲ್ಲ.
ಹ್ಮ್ ಹ್ಮ್
ಮನೆಯಲ್ಲಿ ಎಲ್ಲರೂ ಕೂಡ ಈತ ಹೊರಗೆ ಹೋಗ್ಲಿ, ಆತನ ನೆಗೆಟಿವ್ ಸೈಡ್ನ ತೋರ್ಸೋಣ ಅಂತ ಆತನ ಟ್ರಿಗರ್ ಮಾಡಿ ಆತ ಒಟ್ಟಾರೆಯಾಗಿ ಆತನನ್ನ ಕೆಟ್ಟದಾಗಿ ಬಿಂಬಿಸೋ ಪ್ರಯತ್ನಗಳು ಕೂಡ ನಡೀತವೆ.
ಹ್ಮ್
ಯಾಕಂದ್ರೆ ಅದು ಗೇಮು, ಒಬ್ಬರನ್ನ ಹೊಡೆದ್ರೇನೆ ನಾವು ಗೆಲ್ಲಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹೌದೌದೌದು.
ಎದುರಾಳಿನ ಸಾಫ್ಟ್ ಕಾರ್ನರ್ ಅಲ್ಲೇ ನಾನು ನೋಡ್ತೀನಿ, ಪಾಪ ಅನ್ಕೊಂಡೆ ನೋಡ್ತೀನಿ ಅಂದ್ರೆ ಅದು ಗೇಮ್ ಆಗಲ್ಲ. ಅದು ಅದು ನಾವು ಹೋಗಿರೋ ಟ್ರಿಪ್ಗಳು ಅಥವಾ ಟ್ರೆಕ್ಕಿಂಗು ಬೇರೆ ಅದಕ್ಕೂ ಹೋಲಿಕೆ ಮಾಡ್ಬೋದು, ಜೋಪಾನ ಕರ್ಕೊಂಡು ಬರೋದು ಪಾಪ ಪನಿಷ್ಮೆಂಟ್.
ಹೌದು.
ಬಟ್ ಇಲ್ಲಿ ಅಂದಾಗ ಕಾಂಪಿಟೇಷನ್ ಹೆಚ್ಚಾಗತ್ತೆ. ನೀವು ಇನ್ನ ನೋಡ್ತಾ ಹೋದ್ರೆ ಪಾಟೀಲ್ರೆ, ಈ ವಾರ ಕಳೆದಂಗೆ ನೆಕ್ಸ್ಟ್ ವಾರದಿಂದ ಹೋದಾಗ ಮನೇಲಿ ಸಂಖ್ಯೆ ಕಮ್ಮಿ ಆಗತ್ತೆ.
ಹ್ಮ್
ಜೊತೆಗೆ ಇದ್ದವ್ರೆ ಇಷ್ಟು ದಿನ ಹೇಟ್ ಮಾಡಿದ ಕಾರ್ತಿಕ್ ಬೆಸ್ಟ್ ಫ್ರೆಂಡ್ ಆಗಿ ಸಂಗೀತ ಗೇಟ್ ಪಾಸ್ ಆದ್ರೂ ಆಶ್ಚರ್ಯ ಪಡೋಂಗಿಲ್ಲ ನಾವು.
ಈಗ ಹೌದೌದು, ನಿಜ ನಿಜ. ಎಸ್, ಒಂದು ಶೋಭಿತಾ, ಇಲ್ಲಿ ಕಿಚ್ಚನ ಚಪ್ಪಾಳೆ ಅಂದ್ರೆ ಏನು ಅಂತ ಕೆಲವೊಬ್ರಿಗೆ ಅರ್ಥನೇ ಇಲ್ಲ. ಒಂದು ಅಗ್ರೆಸಿವ್ ಆಗಿ ಆಡಿ ತನ್ನನ್ನು ತಾನು ತೋರಿಸ್ಕೊಳ್ಬೇಕು ಅನ್ನೋದಿದೆಯಾ, ಇಲ್ಲ ತಾವು ಹೇಗೋ ಅದನ್ನು ತೋರಿಸ್ಕೊಂಡ್ರೆ ಬೆಟ್ರಾ, ಇಲ್ಲ ಗೇಮ್ಸಲ್ಲೆಲ್ಲ ಚೆನ್ನಾಗಿ ಆಡಿದರೆ ಕಿಚ್ಚನ ಚಪ್ಪಾಳೆ ಸಿಗುತ್ತಾ? ಮೂರಲ್ಲಿ ಯಾವುದು ನಿಮಗೆ ಬೆಸ್ಟ್ ಅನ್ಸುತ್ತೆ?
ತಾವು ಹೇಗಿದ್ದಾರೋ ಹಾಗೆ ತೋರಿಸ್ಕೊಂಡ್ರೆ, ಮತ್ತೆ ಜೊತೆಗೆ ಚೆನ್ನಾಗಿ ಆಡಿದ್ರು ಕೂಡ. ಸೊ ಇದೆರಡೂ ಇಲ್ಲಿ ವರ್ಕ್ ಆಗುತ್ತೆ.
ಹ್ಞೂ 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 ವರ್ಕ್ ಆಗ್ಬೋದು. ಹ್ಞೂ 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 ಓಕೆ, ಒಂದು ನಿನ್ನೆಯ ಸ್ಕೂಲ್ ಪಾಠ ತುಂಬ ಚೆನ್ನಾಗಿತ್ತು.
ಸೊ ಎರಡೂ ಬೇಕು.
ಬಿಗ್ ಬಾಸ್ ಮನೆಯಲ್ಲಿ ಟೀಚರ್ಸ್ ಕೂಡ ಚೇಂಜ್ ಆಗಿದ್ದರು, ಸಂಗೀತ ಅವರು, ಆಮೇಲೆ ನಮ್ರತಾ ಆಗಿದ್ದರು. ಯಾರ್ದು ಬೆಸ್ಟ್ ಅಂತ ಅನಿಸಿತು ನಿನ್ನೆ ಫನ್ನಿ ಪಾರ್ಟ್ಸ್ ಬಗ್ಗೆ ಹೇಳೋದಾದರೆ?
ನನಗೆ ಇಷ್ಟ ಆಗಿದ್ದು ಮೈಕಲ್ ಅವ್ರದ್ದು ಕ್ಲಾಸ್ ತುಂಬ ಇಷ್ಟ ಆಯಿತು.
ಹ್ಞೂ
ಮೈಕಲ್ಗಿಂತನೂ ತುಕಾಲಿ ಸಂತೋಷ್ ಅವ್ರದ್ದು ಇಂಗ್ಲೀಷ್ ತುಂಬ ಫನ್ ಇತ್ತು ಕೇಳೋಕ್ಕೆ.
ತುಕಾಲಿ, ಹಾಂ ಹಾಂ, ತುಂಬ ಫನ್ ಆಗಿತ್ತು.
ಅವ್ರದ್ದು ಅವರು ಅವ್ರದ್ದು ಟೀಚಿಂಗ್ ಶುರುಕ್ಕಿಂತ ಮುಂಚೆನೇ ಅವರು ಇಂಗ್ಲೀಷ್ ಮಾತಾಡೋಕ್ಕೆ ಶುರು ಮಾಡಿದರು.
ಹೌದು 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 ಹೌದು.
ಅದು ಫನ್ನಿ ವೇಲಿತ್ತು, ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಹಾಗೆ ಮೈಕಲ್ ಅವ್ರ ಕನ್ನಡ ಕ್ಲಾಸ್ ಕೂಡ ತುಂಬ ಚೆನ್ನಾಗಿತ್ತು.
ಹ್ಞೂ
ಜೊತೆಗೆ ಸಂಗೀತ ಅವರು, ನಾನು ಆವಾಗಲೇ ಹೇಳಿದೆ, ಆಧ್ಯಾತ್ಮದ ಬಗ್ಗೆ ಚೆನ್ನಾಗಿ, ಅಂದರೆ ಜನರಿಗೆ ಅರ್ಥ ಆಗೋ ರೀತಿಲಿ ಯಾವ ಥರ ಪಾಸಿಟಿವ್ ಎನರ್ಜಿ, ನೆಗೆಟಿವ್ ಥಾಟ್ಸನ್ನು ಯಾವ ಥರ ನಾವು ಇದು ಮಾಡಬೇಕು ಅಂತ ಕರೆಕ್ಟಾಗಿ ಅವರು ವಿವರಿಸಿ ಹೇಳಿದರು ವಿತ್ ಎಕ್ಸಾಂಪಲ್.
ತುಂಬ ಚೆನ್ನಾಗಿ ಹೇಳಿದ್ರು. ಹ್ಞೂ ಹೌದು ಹೌದು ಹೌದು.
ಸೊ ತುಂಬ ಅಟ್ರಾಕ್ಟಿವ್ ಆಗಿತ್ತು ಅವ್ರು ಹೇಳಿದ್ದು.
ಹ್ಞೂ ನಿನ್ನೆ ಆ, ಆ ಒಂದು ಡ್ಯಾನ್ಸ್ ಕ್ಲಾಸ್ ತುಂಬ ಇಂಪ್ರೆಸಿವ್ ಆಗಿ ನೋಡಿ, ಯಾರಿಗೂ ಬೋರ್ ಆಗಲಿಲ್ಲ. ಮತ್ತು ಕಾಯ್ತಾ ಇದ್ರು ಮೈಕಲ್ ಅವರು ಎಲ್ಲರೂ, ನಾನು ಯಾವ ಕ್ಲಾಸ್ ಮಿಸ್ ಮಾಡಿದ್ರು ಡ್ಯಾನ್ಸ್ ಕ್ಲಾಸ್ ಮಾತ್ರ ಮಿಸ್ ಮಾಡಲ್ಲ ಅಂತ ಹೇಳಿ. ನಿನ್ನೆ ನಮ್ರತ ಅದನ್ನು ತುಂಬ ನೀಟಾಗಿ ಪ್ರೆಸೆಂಟ್ ಮಾಡಿದರು, ಎಲ್ಲರೂ ಕಲಿಸುವಂಥ ಪ್ರಯತ್ನ ವಿತ್ ಟೀಚರ್ಸ್ಗಳನ್ನು ಕೂಡ ಅದರಲ್ಲಿ ಇನ್ವಾಲ್ವ್ ಮಾಡಿದರು. ಆ ಒಂದು ಫನ್ ಟಾಸ್ಕ್ ಬಗ್ಗೆ ಹೇಳೋದು ಆದರೆ.
ಪಾಟೀಲ್, ಒಂದು ಎಲ್ಲರೂ ಕೂಡ ಆ ಟಾಸ್ಕ್ನ ಅಂಡರಲ್ಲೇ ಇದ್ದಾರೆ, ಅಲ್ಲಿ ಹೋದಾಗ ಮಾಸ್ಟರ್ ಆಗೇನೆ ಇದ್ದಾರೆ.
ಹ್ಞೂ
ಒಂದು ಸಂಗೀತ ಆಧ್ಯಾತ್ಮದ ಬಗ್ಗೆ ಆ ವಾಟರ್ ಬಾಟ್ಲಿಗೆ ಮಣ್ಣು ಹಾಕಿ ಚೇಂಜ್ ಏನ್ ಮಾಡ್ತಾರಲ್ವಾ, ಆ ಒಂದು ಸಿಚುಯೇಷನ್ ಅಲ್ಲಿ ಮಾತ್ರ ಅವರು ಟೀಚರ್ ಆಗಿದ್ರು ಪಾಟೀಲ್.
ಹೌದು ಹೌದು ಹೌದು
ಅದಾದ್ಮೇಲೆ ನೆಕ್ಸ್ಟ್ ಹಾಫ್ ಅಲ್ಲಿ ನೀವು ನೋಡಿ ಬೇಕಾದ್ರೆ ಅದನ್ನ ಸೂಕ್ಷ್ಮವಾಗಿ ನೋಡಿದ್ರೆ ಗೊತ್ತಾಗತ್ತೆ, ಅವರು ಟೀಚರ್ ಇಂದ ಹೊರಗೆ ಬಂದು ತನ್ನನ್ನ ತಾನು ಎಲ್ಲರ ಜೊತೆಗೂ ಮೋಟಿವ್ ಅಂದ್ರೆ ಬಿಗ್ ಬಾಸ್ ಸ್ಪರ್ಧಿ ಆಗ್ಬಿಡ್ತಾರೆ ನಾರ್ಮಲ್ ಆಗಿ ಅವ್ರು.
ಹೌದು ಹೌದು ಹೌದು.
ಅಲ್ಲಿಗೆ ಎಲ್ಲರೂ ನಾವು ಸಾರಿ ಕೇಳ್ತೀನಿ ನಿಮ್ಗೆಲ್ರಿಗೂ ಕೂಡ, ಅದು ಅಗತ್ಯ ಇರಲಿಲ್ಲ.
ಹ್ಞೂ
ಅವ್ರು ಅಲ್ಲಿ ಆ ಆ ಮೂಮೆಂಟಿಗೆ ಟೀಚರ್ ಅವರು ಅದನ್ನೇ ಮೇಂಟೈನ್ ಮಾಡ್ಬೇಕಿತ್ತು ಮೇ ಬಿ ನನಗನ್ಸುತ್ತೆ.
ಹ್ಞೂ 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 ಹೌದು ಹೌದು, ಕ್ಯಾರೆಕ್ಟರ್ನಿಂದ ಹೊರಗೆ ಬಂದರು ಅನ್ಸಂತ.
ಕ್ಯಾರೆಕ್ಟರಿಂದ ಹೊರಗೆ ಬಂದ್ರು, ಎಲ್ರಿಗೂ ಸಾರಿ ಕೇಳಿದ್ರು, ಎಲ್ಲರೂ ಹಗ್ ಮಾಡೋಣ ಅಂತ ಹೇಳಿದ್ರು.
ಹ್ಞೂ
ಮೇ ಬಿ ಅದ್ರ ಅಗತ್ಯ ಅಲ್ಲಿ ಇರಲಿಲ್ಲ ಅಂತ ನನಗನ್ಸುತ್ತೆ.
ಹ್ಞೂ ಹ್ಞೂ
ಒಬ್ಬ ಶಿಕ್ಷಕಿಯಾಗಿ ಆ ಫಸ್ಟ್ ಹಾಫ್ ಅಲ್ಲಿ ಅವ್ರೇನು ಆಧ್ಯಾತ್ಮದ ಬಗ್ಗೆ ಟೀಚ್ ಮಾಡ್ತಾರೋ ತುಂಬಾ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಆಚೆಗೆ ಬಂದ ಮೇಲೆ ಅವರು ಪಾತ್ರದಿಂದ ಹೊರಗೆ ಬಂದ್ರು ಅಂತ ನಂಗೆ ಅನ್ಸುತ್ತೆ.
ಹ್ಞೂ
ಇನ್ನ ಮೈಕಲ್ ಅವ್ರ ಪಾತ್ರದಲ್ಲಿ ಒಬ್ಬ ಒಳ್ಳೆ ಮಾಸ್ಟರ್ ಆಗ್ಲಿಕ್ಕೆ ಪ್ರಯತ್ನ ಮಾಡಿದ್ರು.
ಹೌದು ಹೌದು
ನೀವು ಹೇಳಿದಂಗೆ ತುಕಾಲಿ ಮತ್ತೆ ನಮ್ರತ ಇಬ್ಬರು ಬಹಳ ತೂಗ್ತಾರೆ ಪಾಟೀಲ್ ಆ ವಾರದಲ್ಲಿ.
ಹೌದು ಹೌದು ಹೌದು
ತುಕಾಲಿ ಅಪಾಯಿಂಟ್ಮೆಂಟ್ ಸಿಕ್ತಿದ್ದ ಹಾಗೆ ಬಿಗ್ ಬಾಸ್ ಅನೌನ್ಸ್ಮೆಂಟ್ ಆಗ್ತಿದ್ದಂಗೆ ಇವ್ರು ಹೇಳಿದ ಹಾಗೇನೆ ಅಲ್ಲಿಂದನೇ ಅವರು ಅದಕ್ಕೆ ಜಾಯಿನ್ ಆಗ್ತಾರೆ.
ಹೌದು ಹೌದು
ಕಾರ್ತಿಕ್ ನೋಡಿ ಹೊರಗೆ ಬಂದ್ಮೇಲೆ ಸಂಗೀತ ನಾನು ನಿನಗೆ ಸ್ಟಾರ್ ಕೊಟ್ಟಿಲ್ಲ ಅಂತ ಬೇಜಾರಾಯ್ತಾ ಅಂದಾಗ ಏನಕ್ಕೆ ಗೊತ್ತಿಲ್ಲ, ನಾನಲ್ಲಿ ಇನ್ವಾಲ್ವ್ ಆಗಿದ್ದೆ ನಂಗೆ ಗೊತ್ತಿಲ್ಲ ಅದೆಲ್ಲ ಅಂತ.
ಹೌದೌದು, ಅವ್ನು ನಾರ್ಮಲ್ ಆಗಿದ್ರು. ಹಾಂ,
ಅಂದ್ರೆ ಆ ಪಾತ್ರಕ್ಕೆ ಇನ್ವಾಲ್ವ್ ಆಗೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಎಂಡ್ ಆಫ್ the day ಗೆಲ್ಲಬೇಕು ಅಥವಾ ಚಪ್ಪಾಳೆ ಸಿಗ್ಬೇಕಂದಾಗ ಹೋಲ್ ಆ ಒಂದು ಏನ್ ಸೀಕ್ವೆನ್ಸ್ ಕೊಟ್ಟಿರ್ತೇವೆ, ಅವ್ರೇನು ಒಂದು ಟಾಸ್ಕ್ ಕೊಟ್ಟಿರ್ತಾರೆ ಅದ್ರಲ್ಲಿ ಇರ್ಬೇಕು.
ಹೌದು ಹೌದು.
ಅದ್ರಲ್ಲಿ ನನಗೆ ನಮ್ರತಾ ತುಕಾಲಿ ತುಂಬಾ ಚೆನ್ನಾಗಿ ಮಾಡಿದ್ರು ಅಂತ ನಂಗೆ ಅನಿಸ್ತಾ ಇತ್ತು ಪಾಟೀಲ್.
ಹ್ಞೂ ಹ್ಞೂ ಹ್ಞೂ
ಎಂತ ಟೀಚಿಂಗ್ ಅದು. ಯಾಕಂದ್ರೆ ನಮ್ಗೊಂದು ಕೆಲವೊಂದು ಇಷ್ಟ ಅನ್ಸುತ್ತೆ, ಯೋಗ ಬಂದ್ರೆ ಹೊರಗೆ ಹೋಗ್ತೀವಪ್ಪ, ಸ್ಯಾಟರ್ಡೆ ಬಂದ್ರೆ ಕಿರಿಕಿರಿ ಅಂತ ಇರುತ್ತೆ.
ಹೌದು ಹೌದು
ಅದರಲ್ಲಿ ಈ ಡ್ಯಾನ್ಸ್ ಕ್ಲಾಸು ಈ ಥರದ್ದು ಇರುತ್ತಲ್ಲ, ನಮಗೆ ಟೀಚಿಂಗ್ ಸಂಬಂಧಪಟ್ಟದಲ್ದ ನಾನ್ ಟೀಚಿಂಗ್ ಆಗಿರ್ಬೇಕಾದ್ರೆ ಅದು ಬಹಳ ಮಜಾ ಕೊಡುತ್ತೆ ನಮಗೆ. ಅದನ್ನೇ ಅವ್ರು ನಿಜವಾಗೂ ಸ್ಕೂಲ್ ಮಕ್ಕಳಾಗಿ ಎಂಜಾಯ್ ಮಾಡಿದ್ರು. ಜೊತೆಗೆ ಆ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಬಂದಾಗ ಬೇರೆ ಸ್ಟಾಫ್ಗಳು ಒಂದು ಸ್ಟ್ರೆಸ್ ಅಲ್ಲಿ ಇರ್ತಾರೆ, ಅವ್ರನ್ನು ಇನ್ವಾಲ್ವ್ ಮಾಡ್ಕೊಳ್ಳೋ ಒಂದು ಗುಣ, ಆ ಲೆಕ್ಕಾಚಾರದಲ್ಲಿ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ರು.
ಹೌದು
ಇನ್ನ ತುಕಾಲಿಗೆ ಒಳ್ಳೇದನ್ನ ಯಾಕೆ ಕೊಟ್ಟಾರೆ ಅಂದ್ರೆ ಇಡೀ ಕರ್ನಾಟಕನಾಗ್ಲಿ ಅಂತ. ಅವರ ಬಟ್ಲರ್ ಇಂಗ್ಲೀಷು, ಆ ಒಂದು ನಮ್ಮ ಚಿಕ್ಕಣ್ಣ ಇರ್ಬೋದು, ಕುರಿ ಪ್ರತಾಪ್ ಇರ್ಬೋದು, ನಂತರ ಅದನ್ನ ತುಕಾಲಿ ಮೇಂಟೈನ್ ಮಾಡ್ತಾರೆ ಆ ಥರದ ಒಂದು ಇಂಗ್ಲೀಷನ್ನ. ಹಾಗಾಗಿ ಆ ಕಂಗ್ಲೀಷ್ ಬಳಕೆ ಬಹಳ ಚೆನ್ನಾಗಿತ್ತು ಪಾಟೀಲ್ರೆ. ಅವರಿಗೆ ಗೊತ್ತಿಲ್ಲ, ಪರ್ಫೆಕ್ಟ್ ಅದು ಇಂಗ್ಲೀಷ್ ಮಾತಾಡಿದ ತಕ್ಷಣ ನೀನ್ ನಿಲ್ಲೋ ನಿನ್ ಬುದ್ಧಿನೇ ತೋರಿಸ್ತೆ, ಕೂತ್ಕೊ ಅಂತ ಕೂರ್ಸೋದಾಗಿರ್ಬೋದು.
ಹ್ಮ್
ಆಮೇಲೆ ಅವ್ರಿಗೆ ಯಾವುದೇ ರೀತಿ ರೆಸ್ಪೆಕ್ಟ್ ಕೊಡದೆ ಹೋದ್ರು ಕೂಡ ಫನ್ ಓರಿಯೆಂಟೆಡ್ ಆಗಿತ್ತು, ಎಲ್ಲರೂ ಅದ್ರಲ್ಲಿ ಮುಳುಗಿದ್ರು.
ಹೌದು ಹ್ಮ್
ಅದನ್ನ ತುಂಬಾ ಚೆನ್ನಾಗಿ ನನಗೆ ಇಷ್ಟ ಆಯ್ತು. ನಾನು ಹೇಳಿದಾಗೆ ಸಂಗೀತನ ಹೊರತುಪಡಿಸಿದ್ರೆ ಒಂದು ಆಫಲ್ಲಿ ಎಲ್ಲರೂ ಕೂಡ ಇನ್ವಾಲ್ವ್ ಆಗಿದ್ರು. ಅದರಲ್ಲಿ ನನಗನ್ಸೋ ಪ್ರಕಾರ ತುಕಾಲಿ ನಮ್ಮ ಒಂದೇ ರೇಂಜಿಗೆ ತೂಗ್ತಾರೆ, ಬಟ್ ಅಲ್ಲಿ ಇವರು ಒಂದು ಕಾಮಿಡಿ ಆ್ಯಂಗಲ್ ಆದ್ರೆ ಅವರು ಎಲ್ಲಾರನ್ನೂ ಇನ್ವಾಲ್ವ್ ಮಾಡ್ಕೊಂಡಿದ್ರು, ಎಲ್ಲರೂ ತಮಗೆ ಅರಿವಿಲ್ಲದೆ ಮಕ್ಕಳಾಗಿ ಡ್ಯಾನ್ಸ್ ಮಾಡಿದ್ರು.
ಹೋಗ್ತಿದ್ರು. ಹೌದೌದು. ಹ್ಮ್
ಅದು ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ಕೂಡ ಪ್ರತಿಯೊಬ್ಬರನ್ನ ಸಿಗ್ನೇಚರ್ ಸ್ಟೆಪ್ ಅಲ್ಲಿ ನಿಮ್ಮ ಹೆಸರು ಹೇಳ್ರಿ ಅಂದಾಗನೇ ಆ ಕಾರ್ಯಕ್ರಮಕ್ಕೆ ತುಂಬಾ ಹೈಪ್ ಆಗೋಯ್ತು.
ಹೌದೌದು, ಆದ್ರೆ ಇದು ತುಂಬಾ ಚೆನ್ನಾಗಿತ್ತು. ಹೌದು.
ಒಬ್ಬೊಬ್ಬರು ಒಂದೊಂದು ಸ್ಟೈಲಲ್ಲಿ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು ಪಾಟೀಲ್.
ಹ್ಮ್
ನನಗನ್ಸುತ್ತೆ ಅವಿಷ್ಟು ಎಲ್ಲಾ ಶಿಕ್ಷಕರಲ್ಲಿ ಉತ್ತಮ ಯಾರಿಗಾದ್ರೂ ಹೇಳ್ಬೇಕಂತೇಳಿ ಟಾಪ್ ಒನ್ ಅಲ್ಲಿ ಅವ್ರು ಸಿಗ್ತಾರೆ, ಸೆಕೆಂಡ್ ಹಾಫ್ ಅಲ್ಲಿ ತುಕಾಲಿ ಸಿಗ್ತಾನೆ ಪಾಟೀಲ್.
ಹೌದು ಹೌದೌದು. ಓಕೆ, ಇನ್ನೊಂದು ಪ್ರೇಮ್ ಅಂದರೆ ಸ್ಟೂಡೆಂಟ್ಸ್ಗಳಲ್ಲೂ ಕೂಡ ತುಂಬ ಫನ್ ಆಗಿದ್ರು ಎಲ್ಲರೂ ಕೂಡ.
ಕರೆಕ್ಟ್,
ಅದನ್ನು ಬಿಗ್ ಬಾಸ್ ಹೇಳಿದರು, ನೀವು ಫನ್ನಾಗೇ ಇರಬೇಕು, ಆಮೇಲೆ ತರಲೆ ಕಿಟ್ಲೆ ಜಾಸ್ತಿ ಇರಬೇಕು ಅಂತಲೇ ಹೇಳಿದರು. ಯಾವ ಒಬ್ಬ ವಿದ್ಯಾರ್ಥಿ ನಿಮಗೆ ತುಂಬ ಇಂಪ್ರೆಸಿವ್ ಆದರು ಬಿಗ್ ಬಾಸ್ನ ಆ ನೀಟಾಗಿ ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ರು ಅಂತ ಅನ್ಸುತ್ತೆ?
ನಿಜ ಪಾಟೀಲ್. ಒಂದು ಏನಾದ್ರೂ ಇವ್ರು ಹೇಳಿದಾಗೆ ತುಕಾಲಿ ಏನಾದ್ರೂ ಅಲ್ಲಿ ಸ್ಟೂಡೆಂಟ್ ಆಗಿದ್ರೆ ಆ ಒಂದು ಮಜಾ ಇನ್ನಷ್ಟು ಇರ್ತೈತೋ ಗೊತ್ತಿಲ್ಲ, ಬಟ್ ಶಿಕ್ಷಕರಾಗಿ ಅವ್ರು ಏನ್ ಕೊಡ್ಬೇಕೋ ಕೊಟ್ರು.
ಹ್ಮ್ ಕೊಟ್ರು ಕೊಟ್ರು.
ನನಗನ್ಸುತ್ತೆ ಪಾತ್ರದಲ್ಲಿ ಹೋಲ್ ಎಂಡ್ವರೆಗೂ ಎಲ್ಲಾ ಇದ್ರಲ್ಲೂ ತುಂಬಾ ಚೆನ್ನಾಗಿ ಮಾಡಿದಂದ್ರೆ ಕಾರ್ತಿಕ್. ನನಗೆ ಅವ್ರು ಅದನ್ನ ಈ ಅದನ್ನ ಕಾಮಿಡಿಯಾಗಿ ಆಕ್ಟ್ ಮಾಡಿದ್ರು ಅಥವಾ ಬೇರೆ ಬೇರೆ ರೀತಿಲಿ ಇನ್ವಾಲ್ವ್ ಮಾಡ್ಕೊಂಡ್ರೋ ಗೊತ್ತಿಲ್ಲ, ಕಾರ್ತಿಕ್ ತುಂಬಾ ಎಲ್ಲೋ ಒಂದ್ ಕಡೆಗೆ ವಿನಯ್ದು ಒಂದ್ಸರಿ ಟೆಂಪೋ ಇರೋದು, ಒಂದ್ಸರಿ ಸ್ಟೂಡೆಂಟ್ ಅಲ್ಲ ಅನ್ಕೊಂಡಿರೋನ ಕಾರ್ತಿಕ್ ಇರ್ಬೋದು, ಮೈಕಲ್ ಇರ್ಬೋದು, ತುಂಬಾ ಚೆನ್ನಾಗಿ ಇನ್ವಾಲ್ವ್ ಮಾಡ್ಕೊಂಡಿದ್ರು.
ಹೌದೌದು ಹೌದು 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 ಹೌದು. ಹ್ಮ್ ಹಾಂ ಹೌದು ಹೌದು.
ತನಿಷಾ ಕೂಡ ಒಂದೊಂದು ಟೈಮಲ್ಲಿ ಡ್ರಾಪ್ ಆಗಿದ್ರು. ವರ್ತೂರು ಮತ್ತೆ ಹಾಗೇನೆ ಡ್ರೋನ್ ಪ್ರತಾಪ್ ಎಲ್ಲೂ ಡ್ರಾಪ್ ಮಾಡ್ತಾ ಇರ್ಲಿಲ್ಲ ಪಾಟೀಲ್. ಆ ಆ ಒಂದು ಸ್ಟೂಡೆಂಟ್ ಆಗಿನೇ ಇರೋಕ್ ಟ್ರೈ ಮಾಡ್ತಾ ಇದ್ರು.
ಹ್ಮ್ ಹ್ಮ್
ಆ ನನಗನ್ಸುತ್ತೆ ಎಲ್ಲರಲ್ಲೂ ಹೋಲಿಕೆ ಮಾಡಿ ನೋಡಿದ್ರೆ ಒಂದ್ ಕಡೆಗೆ ಪವಿ ಪೂವಯ್ಯ ಸ್ವಲ್ಪ ಸೈಲೆಂಟ್ ಕೂರ್ತಾ ಇದ್ರು, ಅವಿ ಕೂಡ ಅವರ ಹಂತಕ್ಕೆ ಬಂದಾಗ ಮಾತ್ರ ಟ್ರೈ ಮಾಡ್ತಾ ಇದ್ರು ಮಗು ಆಗ್ಲಿಕ್ಕೆ.
ಹ್ಮ್ ಹೌದು, ಅವ್ರು ಸೈಲೆಂಟ್ ಇದ್ರು.
ಅದಾದ ಮೇಲೆ ಮತ್ತೆ ಸ್ಕೂಲ್ ಮಕ್ಳು ಆಚೆ ಬಂದವರು ಒರಿಜಿನಲ್ ಆಗಿ ತುಕಾಲಿಗೆನೆ ನೀವು ಮಾಸಲ್ಲ ಅನ್ನಂಗೆ ಏ ಏನ್ ಮಾಡ್ತೀನಿ ಎದ್ದೋಗ ಅಂದ್ರೆ ಆ ಪಾತ್ರದಿಂದ ಆಚೆ ಬಂದು ಮಾತನಾಡ್ತಾ ಇದ್ರು. ಇಲ್ಲಿ ಪಾತ್ರದ ಒಳಗೆ ಇದ್ದದ್ದು ಅಂತ ಹೇಳಿದ್ರೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನನಗೆ ಕಾರ್ತಿಕ್ ಮೊದಲು ಸಿಗ್ತಾರೆ, ಅದಾದ್ಮೇಲೆ ಡ್ರೋನ್ ಪ್ರತಾಪ್ ಇರ್ಬೋದು, ಹಾಗೇನೆ ವರ್ತೂರ್ ಸಂತೋಷ್, ಹಾಗೇನೆ ತನಿಷಾ, ನಂತರ ನಮಗೆ ಸಾರಿ ಮೈಕಲ್ ಕೂಡ ಸಿಗ್ತಾರೆ ಎರಡನೇ ಸ್ಥಾನದಲ್ಲಿ.
ಹೌದು ಹೌದು ಹೌದೌದು
ಅದಾದ್ಮೇಲೆ ನಮಗೆ ಡ್ರಾಪ್ ಔಟ್ ಆದ್ರೂ ಅಲ್ಲಲ್ಲಿ ತುಂಬಾ ಚೆನ್ನಾಗಿ ಡ್ರಾಯಿಂಗ್ ಮಾಡಿ ತುಂಬಾ ಚೆನ್ನಾಗಿ ಒಂದು ಇನ್ವಾಲ್ವ್ ಆಗಿದ್ದು ವಿನಯ್ ಕೂಡ ಇನ್ವಾಲ್ವ್ ಇದ್ರೆ ಮಧ್ಯ ಮಧ್ಯೆ ಡ್ರಾಪ್ ಆಗ್ತಿತ್ತು.
ಹ್ಮ್
ಕಂಟಿನ್ಯೂ ಆಗಿದ್ದು ನನಗನ್ಸೋ ಪ್ರಕಾರನೇ ಆ, ಕಾರ್ತಿಕ್ ಪಾಟೀಲ್.
ಎಸ್ ಎಸ್ ಅದ್ರ ಜೊತೆಗೆ ನಿನ್ನೆ ಆ, ಶೋಭಿತಾ, ಇಲ್ಲಿ Bigg Boss drawing, Bigg Boss ಹೇಗಿರ್ತಾರೆ ಅನ್ನುವಂಥದ್ದನ್ನು ಎಲ್ಲರೂ ಕೂಡ ಡ್ರಾಯಿಂಗ್ ಮಾಡಬೇಕು ಅಂತ ಇದ್ರು.
ಕರೆಕ್ಟ್.
ಇದುವರೆಗೂ ಹತ್ತು ಸೀಸನ್ ಆಯಿತು, ನಾವೇ ಬಿಗ್ ಬಾಸ್ನ ನೋಡಿಲ್ಲ. ಎಲ್ಲರೂ ಕೂಡ ಅವ್ರದ್ದೇ ಆದಂಥ ಶೈಲಿಯಲ್ಲಿ ಬಿಗ್ ಬಾಸ್ನ ಬಿಡಿಸಿದ್ರು. ತುಕಾಲಿ ಅಂತೂ ಕೋಳಿ ಮೊಟ್ಟೆನೇ ಬಿಡಿಸ್ಬಿಟ್ರು, ಕೋಳಿ ಮತ್ತೆ ಮೊಟ್ಟೆನ ಬಿಡಿಸಿದ್ರು. ಕೆಲವೊಬ್ರು ಆ, ಸಿರಿ ಅವ್ರ ಕಣ್ಣು ಮಾತ್ರ ಬಿಡಿಸಿದ್ರು, ಇನ್ನೊಬ್ರು ನೀಟಾಗಿ ಡ್ರೆಸ್ ಹಾಕೊಂಡಿದ್ದನ್ನ ಬಿಡಿಸಿದ್ರು. ಆ ಒಂದು ಬಿಗ್ ಬಾಸ್ ಫನ್ನಿ ಮೂಮೆಂಟ್ ಹೇಗಿತ್ತು ನಿಮ್ಮ ಪ್ರಕಾರ? ಬಿಗ್ ಬಾಸ್ ಹೇಗಿರ್ತಾರೆ ಅಂತ?
ಅದನ್ನು ಒಂಥರ ಚೆನ್ನಾಗಿತ್ತು.
ಹ್ಮ್
ತುಂಬ ನಗಕ್ಕೆ ತುಂಬ ಕಂಟೆಂಟ್ಸ್ ಇತ್ತು ಅದರಲ್ಲಿ. ಅವ್ರದ್ದು ಡ್ರಾಯಿಂಗ್ಸ್ ಆಗಿರು, ನೀವು ಹೇಳ್ದಂಗೆ ಕೋಳಿ ಬಿಡಿಸಿದ್ದು ಅದು ಚೆನ್ನಾಗಿತ್ತು.
ಹಾ ಕೋಳಿ, ಹೌದು.
ಹಾಗೆ ನನಗೆ ಈ ಪಾರ್ಟಿಸಿಪೆಂಟ್ಸಲ್ಲಿ ನನಗೆ ತುಂಬ ಆ್ಯಕ್ಟಿವ್ ಆಗಿ ಯಾರು ಪಾರ್ಟಿಸಿಪೇಟ್ ಮಾಡಿದ್ರು ಅಂದರೆ ಮೈಕಲ್ ಅವರು ಚೆನ್ನಾಗಿ ಮಾಡಿದರು, ಮತ್ತು ಡ್ರೋನ್ ಪ್ರತಾಪ್ ಅವರು ಕೂಡ.
ಹ್ಮ್ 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 ಹ್ಮ್
ಸೊ ಇಲ್ಲಿ ಪವಿ ಅವರು ಕೂಡ ಚೆನ್ನಾಗಿ ಆಡಿದರು.
ಚೆನ್ನಾಗಿ ಮಾಡಿದ್ರು.
ಬಟ್ ಸಂಗೀತ ಅವರು ಸ್ವಲ್ಪ ಡೌನ್ ಆಗಿ ಸ್ವಲ್ಪ ಡಲ್ ಆಗಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಲಾಸ್ಟ್ ಲಾಸ್ಟಿಗೆ ಅವರು ಸ್ವಲ್ಪ ಆ್ಯಕ್ಟಿವ್ ಆಗಿ ಶುರು ಮಾಡಿದ್ರು. ಬಟ್ ಸ್ಟಾರ್ಟಿಂಗ್ ಸ್ವಲ್ಪ ಡಲ್ ಆಗಿದ್ರು. ಉಳಿದವರೆಲ್ಲ ತುಂಬ ಚೆನ್ನಾಗಿ ಆಡಿದ್ರು.
ಹ್ಮ್ ಹ್ಮ್ ಹ್ಮ್
ಬಟ್ ಒಂದು ಈ ಡ್ರಾಯಿಂಗ್ ವಿಚಾರಕ್ಕೆ ಮಾತನಾಡಿದಾರೆ, ಡ್ರಾಯಿಂಗ್ ನಮ್ಮ ತುಕಾಲಿ ಅವ್ರದ್ದು ಹೇಳ್ದಂಗೆ ಹೈಲೈಟ್ ಪಾಟೀಲ್ ಜಿ. ಯಾಕಂದ್ರೆ ಅವ್ರದ್ದು ಒಂದು ಕೋಳಿಯನ್ನ ಬಿಡಿಸ್ತಾರೆ, ಕೋಳಿ ತೋರಿಸಿದ ತಕ್ಷಣ ಎಲ್ಲರೂ ನಗ್ತಾರೆ.
ಹ್ಮ್
ಬಟ್ ಅವ್ರ ಎಕ್ಸ್ಪ್ಲನೇಷನ್ ಏನಿತ್ತಲ್ಲ ಪಾಟೀಲ್, ಅದನ್ನ ವಿವರಣೆ ಮಾಡಿದ್ದು, ವಿವರಣೆ ಚೆನ್ನಾಗಿತ್ತು.
ಅದು ಚೆನ್ನಾಗಿತ್ತು. ಹ್ಮ್
ಬಟ್ ಅದನ್ನ ಅವರು ಅದನ್ನು ಅದರಲ್ಲೂ ಒಂದು ಹ್ಯೂಮರ್ ಆ್ಯಡ್ ಮಾಡಬೇಕು ಅನ್ನೋ ಕಾರಣಕ್ಕೆ ಬಿಡಿಸಿರ್ಬೋದು.
ಹ್ಮ್
ಅವರ ವಿವರಣೆ ಮಾತ್ರ ಅದಕ್ಕೆ ಆ್ಯಪ್ಟ್ ಆಗಿತ್ತು, ಬಟ್ ಅದು ಕೋಳಿ ಆ್ಯಪ್ಟ್ ಆಗಿರಲಿಲ್ಲ ಪಾಟೀಲ್. ಇಲ್ಲಿ ಹತ್ತತ್ರ ಓಕೆ ಅನ್ನೋದಂತ ನನ್ನ ಪ್ರಕಾರ ಹೇಳಿದ್ರೆ ಆ, ನಮ್ರತಾ ಬಿಡಿಸಿರೋದೊಂದು ತುಂಬಾ ಚೆನ್ನಾಗಿತ್ತು ಪಾಟೀಲ್.
ಚೆನ್ನಾಗಿತ್ತು, ಹೌದು ಹೌದು.
ಅವ್ರಿಗೆ ಮೇಲೊಂದು ಲೈಟು, ಕ್ಯಾಪು, ಆಮೇಲೆ ಮುಖ ಅದರಲ್ಲಿ ಅಂದ್ರೆ ಹಳೆ ಕಾಲದ ವಿಲನ್ನ ತೋರಿಸ್ತಾ ಇದ್ರಲ್ವಾ, ತೂಗುದೀಪ್ ಶ್ರೀನಿವಾಸ್ ಬರೋದು ಅರ್ಧ ಸಿನಿಮಾ ಆದ್ಮೇಲೆ ಎಲ್ಲಿದ್ದಾರೆ ಗೊತ್ತಾಗಲ್ಲ, ವಾಯ್ಸ್ ಮಾತ್ರ ಬರ್ತಾ ಇರೋದು, ಆ ಥರದ್ದೊಂದು ಫಿಗರ್ ಬಿಡಿಸಿದ್ರು.
ಹ್ಮ್ ಆ ಥರ. ಹಾ ಹಾ
ಅದಾದ್ಮೇಲೆ ಮೈಕಲ್ಲು ಸೂಟೇಬಲ್ ಆಗಿತ್ತು.
ಹ್ಮ್
ಇನ್ನ ಸಿರಿ ಬಿಡಿಸಿರೋದು ಆ, ತುಕಾಲಿ ಹೇಳಿದಾಗ ಅದು ಅಮೀಬಾ ಆಗಿತ್ತು, ಕಣ್ಣಾಗಿರ್ಲಿಲ್ಲ.
ಅಮೀಬಾ ಆಗಿತ್ತದು. ಅಲ್ಲ, ವಿನಯ್ ಒಂದ್ ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ಒಂದ್ ಸ್ವಲ್ಪ ಮಾಡ್ಲಿಲ್ವಾ ಹೇಗೆ?
ಹೌದು, ವಿನಯ್ ಆಪ್ಟ್ ಆಗಿತ್ತು. ಅಂದ್ರೆ ವಿನಯ್ ಗೇಮ್ ಅನ್ನ ಅರ್ಥ ಮಾಡಿಕೊಂಡು ಹೀಗೆ ಆಡ್ಸೋರು ಬಿಗ್ ಬಾಸ್ ಅಂತ ಇದ್ರು.
ಚೆಸ್ ಎಲ್ಲ.
ಆದ್ರೆ ಅವ್ರು ಹೇಳಿರೋದು ಬಿಗ್ ಬಾಸ್ ಅನ್ನ ಇಮ್ಯಾಜಿನೇಷನ್ ಬೇರೆ ಇರುತ್ತೆ.
ಹಾ ಹಾ ಬಿಗ್ ಹೌದು, ಮುಖ ಮಾಡಿ ಅಂತ ಹೇಳಿದ್ರೆ ಎಲ್ರು.
ಆ ಆ ಅರ್ಥಕ್ಕೆ ನನಗನ್ಸುತ್ತೆ ನಮ್ರತಾ ಹಾಗೇನೆ ಮೈಕಲ್ದು ಒಂದಿಷ್ಟು ಹತ್ರ ಇತ್ತು.
ಹ್ಮ್
ಅದನ್ನ ಹೊರತುಪಡಿಸಿದ್ರೆ ಸಂಗೀತ ಬಿಡಿಸಿದ್ದು ಅವರೆಲ್ಲರೂ ಹೇಳಿದಾಗ ವರ್ತೂರ್ ತರನೇ ಇತ್ತು ಮಾಡಿಲ್ರಿ ಅದ.
ಹೌದೌದು, ವರ್ತೂರ್ ತರ.
ಇನ್ನು ಅವಿ ಅವಿ ಬಿಡಿಸಿರೋದು ಒಬ್ಬ ಚೈನೀಸ್ ಫೈಟ್ ಮಾಸ್ಟರ್ ತರನೇ ಇತ್ತು ಅದು ಫೋಟೋ, ಏನ್ ಡಿಫ್ರೆನ್ಸ್ ಇರ್ಲಿಲ್ಲ.
ಹೌದೌದು,
ನನಗೆ ಕಣ್ಣು ಹೀಗೂ ಬಿಡಿಸಬಹುದಾ ಅಂತ ನೋಡಿದ್ದೆ ಸಿರಿ ಅವರದ್ದು.
ನಿಜ.
ನಾವು ಸ್ಕೂಲ್ ಡೇಸ್ ಅಲ್ಲಿ
ಅದನ್ನ ತುಕಾಲಿ ತುಂಬಾ ಚೆನ್ನಾಗಿ ಹೇಳಿದ್ರು, ಅಮೀಬಾ ಅಂತ ಹೇಳಿ.
ಹೌದೌದು, ನಾವು ಸ್ಕೂಲಲ್ಲಿ ಏನ್ ಚಿತ್ರ ನೀಟಾಗಿ ಬರೆದಿರೋ ಪಾಟೀಲ್ ಅಮೀಬಾ ಬಿಡಿಸ್ತಿದ್ದೇವೆ ಅಂದ್ರೆ ಅಮೀಬಾ ಯಾವ ಯಾವ ಆಕಾರ ಬರೆದ್ರು ಅಮೀಬಾನೇ ಆಗಿರೋದು.
ಹೌದೌದು, ಹಾ
ಮೇ ಬಿ ಅದು ಚೆನ್ನಾಗಿತ್ತು ಅವ್ರದ್ದು. ಅದನ್ನ ಹೊರತುಪಡಿಸಿದ್ರೆ ಇವ್ರು ನಮ್ಮ ಆ, ತನಿಷಾ ಒಂದು ಡೀಸೆಂಟ್ ಒಂದು ಫೋಟೋ ಬರ್ದಿದ್ರು, ಅದೇನು ಅದಕ್ಕೆ ಆಪ್ಟ್ ಆಗಿರ್ಲಿಲ್ಲ.
ಹ್ಮ್
ಆ, ಇನ್ನು ಫನ್ ಅಂತ ಹೇಳಿದ್ರೆ ಕೋಳಿ ಕೋಳಿನೂ ಇಮ್ಯಾಜಿನ್ ಮಾಡ್ಕೊಳ್ಬೋದಾ ಬಿಗ್ ಬಾಸ್ಗೆ?
ನಿಜ, ಹೌದು.
ನಾವು ದೊಡ್ಡ ಧ್ವನಿ ಇರುತ್ತೆ, ಯಾರೋ ಬ್ರಿಟಿಷ್ ಆಡಳಿತದಲ್ಲಿ ಇರ್ತಕ್ಕಂಥ ಥರ ಆ ಥರದ್ದೇನೋ ಫೋಟೋ ಬರೀತಾರೆ ಅನ್ಕೊಂಡ್ರೆ, ಇವ್ರು ಕೋಳಿ ಬಿಡಿಸಿ ಕೋಳಿ ಮರಿ ಬಿಡಿಸಿ ಮರಿ ತಿನ್ಕೊಂತಂತಂದ ಹೆಂಗ್ ತಿನ್ಕೊಳ್ತಾ ಏನೋ ಗೊತ್ತಿಲ್ಲ.
ಹಾ ಹಾ ಹಾ
ಬಟ್ ಹತ್ರ ಇದ್ದಿದ್ದು ಅಂತ ಹೇಳಿದ್ರೆ ನನಗೇನು ಅನ್ಸುತ್ತೆ ಮೈಕಲ್ ಇರ್ಬೋದು, ಇಲ್ಲ ಅಂತ ಹೇಳಿದ್ರೆ ಆ, ಒಂದು ಅವು ಅವರಿಬ್ಬರಲ್ಲಿ ಒಂದು ಯಾರೋ ಒಂದು ಒಬ್ರದಂತೂ ಆಯ್ಕೆ ಆಗತ್ತೆ ನನ್ನ ಪ್ರಕಾರ ಪಾಟೀಲ್.
ನಮ್ರತ. ಹ್ಮ್ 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 ಒಂದು ಓವರ್ ಆಲ್ ಆಗಿ ನಾವು ನೋಡ್ತಾ ಹೋದ್ರೆ ಈ ಒಂದು ಬಿಗ್ ಬಾಸ್ ಮನೆ ಈಗ ತುಂಬಾ ಚೆನ್ನಾಗಿ ಎರಡ್ ಮೂರು ದಿನದಿಂದ ಫನ್ ಆಗಿದೆ.
ಅದು ಹೌದು
ಇವತ್ತು ಕೂಡ ಸ್ಕೂಲ್ ಟಾಸ್ಕ್ ಇದೆ. ನಿಮಗೆ ಈ ಒಂದು ಎರಡ್ ಮೂರು ದಿನದಿಂದ ಯಾರು ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಈ ವಾರ ಸಿಗ್ಬೋದು, ವರ್ಸ್ಟ್ ಪರ್ಫಾರ್ಮರ್ ಅಂತ ಯಾರಿಗೆ ಸಿಗ್ಬೋದು?
ಪಾಟೀಲ್ ನನಗನ್ಸುತ್ತೆ ವರ್ಸ್ಟ್ ಪರ್ಫಾರ್ಮರ್ ಅನ್ನ ತಗೊಂಡ್ರೆ ಆ ಪವಿ ಪೂವಯ್ಯ ಇರ್ಬೋದು, ಹಾಗೇನೆ ಅವಿನಾಶ್ ಇರ್ಬೋದು, ಅವಿ ಇರ್ಬೋದು. ಇಬ್ಬರಲ್ಲಿ ಅವಿ ಪವಿಲೇ ಯಾರಿಗೋ ಒಬ್ರಿಗೆ ವರ್ಸ್ಟ್ ಹೋಗುತ್ತೆ ಪಾಟೀಲ್.
ಯಾರಿಗೊಬ್ರು ವರ್ಸ್ಟ್ ಸಿಗತ್ತೆ. ಹ್ಮ್
ಇನ್ನು ಬೆಸ್ಟ್ ಅಂತ ಬಂದಾಗ ಈ ಸ್ಟಾರ್ ಕನ್ಸಿಡರ್ ಮಾಡೋದಾದ್ರೆ ಎರಡು ಮೂರು ಜನರಿಗೆ ಸ್ಟಾರ್ ಸಿಕ್ಕಿದೆ. ಮೇ ಬಿ ಅದನ್ನ ಕನ್ಸಿಡರ್ ಮಾಡಲ್ಲ, ಯಾಕಂದ್ರೆ ಅದು ಪವಿಗೂ ಎರಡು ಸ್ಟಾರ್ ಸಿಕ್ಕಿದೆ.
ಹೌದು ಹೌದು ಹೌದು.
ನನಗನ್ಸುತ್ತೆ ಬೆಸ್ಟ್ ಅಂತ ಕನ್ಸಿಡರ್ ಮಾಡಿದಾಗ ಎಲ್ಲ ಕಡೆ ಸುತ್ತಾಕೊಂಡು ನೋಡಿದಾಗ ಕಾರ್ತಿಕೇಯ ಈ ಲಾಸ್ಟ್ ವೀಕಲ್ಲಿ ಮಾವ ಆಗಿದ್ದೀನಿ ಅನ್ನೋ ಖುಷಿಲಿ ಇಡೀ ಮನೆಗೆ ಸಿಹಿ ಹಂಚಿದ್ದಾರೆ. ಆದ್ರೆ ಆಚೆಗೆ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ತೋರಿಸಿದ್ದಾರೆ ಪಾಟೀಲ್.
ಹಾ
ಯಾರು ಸಂಗೀತ ಫ್ರೆಂಡು ಮತ್ತೊಂದು ಗೊತ್ತಿಲ್ಲ, ಆ ಪಾತ್ರದಲ್ಲಿ ಬೆಲ್ಲಾದ್ಮೇಲೆ ಅದರಲ್ಲೇ ಮುಳುಗಿ ಎಂಡೋರ್ಗೂ ಇದ್ದಿರೋರು ಮೇ ಬಿ ನನಗನ್ಸುತ್ತೆ ಮುಂಚೂಣಿಯಲ್ಲಿ ಅವ್ರಿಗೆ ಸಿಗ್ಬೋದು, ಹೊರತುಪಡಿಸಿದ್ರೆ ಮೈಕಲ್ಗೆ ಸಿಗುತ್ತೆ. ಮೈಕಲ್ ಕೂಡ ಅದು ಲೆಕ್ಚರರ್ ಆಗಿ ಮಾಸ್ಟರ್ ಆಗಿರ್ಲಿ ಅಥವಾ ಸ್ಟೂಡೆಂಟ್ ಆಗಿದ್ರು ಪಾಟೀಲ್, ಎಲ್ಲ ಎರಡೂ ಪಾತ್ರನೂ ಪಾತ್ರದೊಳಗೆ ಇರುವ ಪ್ರಯತ್ನ ಮಾಡಿದ್ದಾರೆ ಮೇ ಬಿ. ಹಾಗಾಗಿ ಆ ಮುಂಚೂಣಿಯಲ್ಲಿ ಕಾರ್ತಿಕ್ ಬೆಸ್ಟ್ ಸಿಗ್ಬೋದು ಅಂತ ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್ ನಿಮ್ಗೆ ಯಾರಿಗೆ ಅನ್ಸುತ್ತೆ ಈ ವಾರ ಯಾರು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ರಪ್ಪ, ಇಲ್ಲ ಇವು ಇನ್ನೊಬ್ರು ಕಳಪೆ ಅಂತ ನಾವು ಕೊಡ್ಲೇಬೇಕಾಗತ್ತೆ, ಓಕೆ ಇವ್ರು ಅಷ್ಟಕ್ಕಷ್ಟೇ ಇತ್ತು ಅಂತ ಯಾರಿಗ ಅನಿಸ್ತದೆ?
ಬೆಸ್ಟ್ ಪರ್ಫಾರ್ಮರ್ ಅಂದರೆ ಮೈಕಲ್ನವರು ಅವ್ರನ್ನ ತಗೋಬೋದು. ಅವ್ರು ತುಂಬ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದರು.
ಹ್ಮ್ ಹೌದು
ಫಸ್ಟಿಂದ ನಿನ್ನೆ ತನಕ ಇದು ಕ್ಯಾರೆಕ್ಟರಲ್ಲಿ ಚೆನ್ನಾಗಿ ಇನ್ವಾಲ್ವ್ ಆಗಿದ್ರು.
ಹೌದು, ಇನ್ವಾಲ್ವ್ ಆಗಿದ್ರು. ಏನು ವರ್ಸ್ಟ್ ಅಂತ?
ಮತ್ತು ಡ್ರೋನ್ ಪ್ರತಾಪ್ ಅವರು ಕೂಡ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಎಲ್ಲ ಫನ್ ರೀತಿಲೇ ತಗೊಂಡ್ರು.
ಹೌದು ಹೌದು, ಅವರು ಚೆನ್ನಾಗಿ ಆಡಿದ್ರು. ಹ್ಮ್ ಹ್ಮ್
ವರ್ಸ್ಟ್ ಅಂದರೆ ಅವಿನಾಶ್ ಅವರು ಸ್ವಲ್ಪ ಡಲ್ ಕಾಣಿಸ್ತಿದ್ರು, ಅಷ್ಟೇನು ಪರ್ಫಾರ್ಮೆನ್ಸ್ ಕೊಟ್ಟಿರಲಿಲ್ಲ.
ಹ್ಮ್ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ. ಹ್ಮ್ ಡ್ರೋನ್ ಬಗ್ಗೆ ಮಾತನಾಡ್ತಾ ಇದ್ರು. ಡ್ರೋನ್ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತ ಈ ವಾರ? ಆ, ನಿನ್ನೆ ಒಂದು ಸ್ವಲ್ಪ ಚಿಗರ್ಕೊಂಡವ್ರ ಗತೆ ಇದ್ರು, ಬಟ್ ಮೊನ್ನೆ ಸ್ವಲ್ಪ ಡಲ್ ಆಗಿದ್ರು.
ಹೌದು,
ಆ ಕಣ್ಣು ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತಾ, ಈ ಕಾರಣಕ್ಕಾಗಿ ಏನಾದರೂ ಡಲ್ ಆದ್ರ ಅಂತ ಈ ವಾರ?
ಇರ್ಬೋದೇನೋ ಗೊತ್ತಿಲ್ಲ ಪಾಟೀಲ್. ನಿನ್ನೆ ಸಂಗೀತ ಮತ್ತೆ ಡೋನ್ ಇಬ್ರು ಕೂಡ ಆ ಬ್ಲ್ಯಾಕ್ ಕನ್ನಡಕವನ್ನ ತೆಗೆದಿಟ್ಟಿದ್ರು. ಮತ್ತೆ ನಮಗೆ ಅವ್ರನ್ನ ಹೊಸದಾಗಿ ನೋಡೋದು ಹೆಂಗೆ ಅನಿಸ್ತಾ ಇದೆ. ಅದ್ರಲ್ಲಿ ನೋಡೋಕೇನೋ ಇವರು ಈ ಆಟಕ್ಕೆ ಸೂಟೇಬಲ್ ಅಲ್ಲೇನೋ ಅನ್ನಂಗಿದ್ರು.
ಹಾಂ ಹಾಂ
ಬಟ್ ಅದನ್ನ ತೆಗೆದ ಮೇಲೆ ನಿನ್ನೆ ಅದರಲ್ಲೂ ಸ್ಕೂಲ್ದು ಏನು ದೊಡ್ಡ ಬೇರೆ ಬೇರೆ ಫಿಸಿಕಲ್ ಟಾಸ್ಕ್ ಅಂತೂ ಇರಲಿಲ್ಲ ಅಲ್ಲಿ ಸ್ಕೂಲು, ಅದರಲ್ಲಿ ಕೂಡ ಅವರ ಬಾಡಿ ಲ್ಯಾಂಗ್ವೇಜು, ಅವರ ಇರೋ ಪರ್ಸನಾಲಿಟಿ ಕರೆಕ್ಟಾಗಿ ಆ ಒಂದು ಸ್ಕೂಲ್ ಮಕ್ಳಿಗೆ ಏನು ಬೇಕಿತ್ತು ಆ ಫಿಸಿಕೇ ಇದ್ದಿದ್ದಕ್ಕೆ ತುಂಬ ಚೆನ್ನಾಗಿ ಸೆಟ್ ಆಗಿತ್ತು.
ಹ್ಮ್
ಅವರೇ ಕೂಡ ಹೊರಗೆ ಬಂದ್ಮೇಲೆ ಹೇಳ್ತಾ ಇದ್ರು, ಈ ವಾರ ಎಲ್ಲರೂ ತುಂಬ ಚೆನ್ನಾಗಿ ಆಡಿದೀವಿ ಅಂತ ವರ್ತೂರ್ ಹತ್ರ ಕೂತ್ಕೊಂಡು ಮಾತನಾಡ್ತಾ ಇದ್ರು.
ಹೌದು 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 ಹೌದು.
ಆ ಲೆಕ್ಕಾಚಾರ ಅದ್ರ ಹಿಂದಿನ ಅವರ ಪಾರ್ಟಿಸಿಪೇಟ್ ಇರ್ಬೋದು, ಅವರ ಸಿಗ್ನೇಚರ್ ಸ್ಟೈಲಲ್ಲಿ ಅವರಿಗೊಂದು ಒಂದು ನಿಮ್ಮ ಹೆಸರು ಹೇಳ್ರಿ ಅಂದವಾಗ ಅವ್ರೊಂದು ಭರತನಾಟ್ಯ ಸಿಂಬಲ್ ಮಾಡಿರೋದಿರ್ಬೋದು.
ಹ್ಮ್
ಅದಾದ್ಮೇಲೆ ಡ್ಯಾನ್ಸ್ ಅಂತ ಬಂದಾಗ ಅವರು ಅಗ್ರೆಸಿವ್ ಆಗಿ ಅಥವಾ ಬಹಳ ಖುಷಿಯಿಂದ ಡ್ಯಾನ್ಸ್ ಮಾಡಿರೋದಿರ್ಬೋದು. ಸ್ಕೂಲ್ ಡೇಸ್ನಲ್ಲಿ ಎರಡೆರಡು ಸ್ಟಾರ್ ಪಡ್ಕೊಂಡ್ರು. ತುಂಬ ಎಲ್ಲ ಒಟ್ಟಾರೆಯಾಗಿ ಅವ್ರದ್ದು ನೋಡೋದಾದ್ರೆ ಪಾಟೀಲ್ರೆ, ಅವರು ಕೂಡ ಕಾರ್ತಿಕ್ ಇರ್ಬೋದು, ಮತ್ತೊಬ್ರಿಗಿರ್ಬೋದು, ಈ ಬಾರಿ ಬೆಸ್ಟ್ ತೆಗೆದುಕೊಳ್ಳಿ ಕಾಂಪಿಟೇಷನ್ನೇ ಮಾಡಿದ್ದಾರೆ. ನಿನ್ನೆ ಒಂದೇ ದಿನ ಆದ್ರೂ ಕೂಡ ತುಂಬಾ ಚೆನ್ನಾಗಿ ಆಕ್ಟಿವ್ ಆಗಿದ್ರು.
ಹೌದು
ಇನ್ನೆರಡು ದಿನ ಇದೆಯಲ್ವಾ, ಆ ಎರಡು ದಿನದಲ್ಲಿ ಇದೇ ಆಕ್ಟಿವ್ನೆಸ್ನ ಮುಂದುವರಿಸಿದ್ರೆ ಮತ್ತೆ ಹಳೆ ಪ್ರತಾಪ್, ನಾವು ನಿನ್ನೆ ಹೇಳ್ತಾ ಇದ್ದೀವಿ ಪ್ರತಾಪ್ ಎಲ್ಲೋ ಕಮ್ಮರಿ ಹೋಗ್ತಿದ್ದಾರೆ, ಟಾಪ್ ಫೈವ್ ಅಲ್ಲಿ ಬರಬೇಕು ಅಂದ್ರೆ ಪ್ರತಾಪ್ ಮತ್ತೆ ಆಡಬೇಕು ಅಂತೇಳಿ.
ಹ್ಮ್ ಹ್ಮ್
ಹಾಗಾಗಿ ಪ್ರತಾಪ್ಗೆ ಅಭೂತಪೂರ್ವ ಜನ ಬೆಂಬಲ ಬೇರೆ ಇದೆ. ಹಾಗಾಗಿ ಅವ್ರು ಮತ್ತೆ ಆಕ್ಟಿವ್ ಆಗಿದ್ರೆ, ಈ ಆಕ್ಟಿವ್ನೆಸ್ನ ಮುಂದುವರಿಸಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪಾಟೀಲ್ ನೀವು ಹೇಳಿದಾಗೆ ವೀಕೆಂಡಲ್ಲಿ ಅವರು ಕೂಡ ಬೆಸ್ಟಿಗೆ ಒಬ್ಬ ಸ್ಪರ್ಧಿನೇ.
ಎಸ್ ಎಸ್ ನಿನ್ನೆ ಆಟದ ಬಗ್ಗೆ ಇಬ್ಬರು ಕೂಡ ತುಂಬ ಚೆನ್ನಾಗಿ ವಿವರಿಸಿದ್ರಿ. ಇಬ್ಬರಿಗೂ ಕೂಡ thank you thank you so much. Yes ವೀಕ್ಷಕರೇ, ಖಂಡಿತವಾಗ್ಲೂ ಈ ವಾರ ಫನ್ ಅಂತೂ ತುಂಬಾ ಕಾಡ್ತಾ ಇದೆ. ಅದರ ಜೊತೆಗೆ ಎಲ್ಲೋ ಪರ್ಸ್ನಲ್ ಆಗಿ ಸಂಗೀತ ಅವರು ತಗೊಂಡಿದ್ದು ಎಲ್ಲೋ ಮೈನಸ್ ಅವ್ರಿಗೆ ಆಗ್ಬೋದಾ ಅನ್ನೋದು ಇಲ್ಲಿ ಪ್ರಶ್ನೆ ಆಗಿ ಉಳಿತಾ ಇದೆ. ನೋಡೋಣ ಬಿಗ್ ಬಾಸ್ ಮನೆಯಲ್ಲಿ ಯಾರಿಗೆ ಬೆಸ್ಟ್, ಯಾರಿಗೆ ಕಳಪೆ ಸಿಗುತ್ತೆ. ಅದರ ಜೊತೆಗೆ ಕಿಚ್ಚನ ಚಪ್ಪಾಳೆ ಬಗ್ಗೆ ಈ ವಾರ ಎಲ್ಲರೂ ಮಾತನಾಡಿದ್ದಾರೆ, ಯಾರಿಗೆ ಸಿಗುತ್ತೆ ಅನ್ನೋದನ್ನು ಕೂಡ ನೋಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.